ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು welcome to Kanasu YouTube channel. ಇವತ್ತು ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಸಿಂಪಲ್ಲಾಗಿ ಹಾಕುವಂಥ ಕುಚ್ಚು, ಆದರೆ ಇದು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದಕ್ಕೆ ನಾನು 180 ಸ್ಟ್ಯಾಂಡ್ ಇರೋ ದಾರನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎರಡು ಕಲರು, ಒಂದು ಗೋಲ್ಡನ್ ಕಲರ್ ಹಾಗೆ ವೈಟ್ ಕಲರ್. ಅದಕ್ಕೆ ಒಂದು ಫ್ಲವರ್ ಬೀಡ್ಸ್ ಬೇಕಾಗುತ್ತೆ. ಇದನ್ನು ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಸೈಡ್ ಗಮ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡಿದ್ರೆ ಬೇಗ ಆಗುತ್ತೆ. ಹಾಗೆಯೇ ಕುಚ್ಚು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಜರಿ ಥ್ರೆಡ್ನ ಸೂಜಿಗೆ ಇನ್ಸರ್ಟ್ ಮಾಡಿಟ್ಕೊಳ್ಳಿ. ಹಾಗೆ ದಪ್ಪ ಆಗಿರೋ ಸೂಜಿ, ಇಲ್ಲ ನೀವು ಕಡ್ಡಿಯಿಂದನೂ ಮಾಡ್ಕೋಬೋದು. ಸೂಜಿಗೆ ನಾವು ರೆಡಿ ಮಾಡಿಟ್ಕೊಂಡಿರೋ ದಾರನ ನಾನು ಮಾಡ್ತಾಯಿದ್ದೀನಲ್ವ, ಹಾಗೆ ರೆಡಿ ಮಾಡಿಟ್ಕೊಳ್ಳಿ. ಎಲ್ಲ ಒಂದೇ ಸೈಜ್ ಇರೋ ಥರ ನೋಡಿಕೊಂಡು ರೆಡಿ ಮಾಡ್ಕೋಬೇಕು. ನೋಡಿ, ಹೀಗೆ ಎರಡೂ ಕಲರ್ ದಾರನ ರೆಡಿ ಮಾಡಿಟ್ಕೊಳ್ಳಿ. ನಾನು ಒಂದು ಎಕ್ಸಾಮ್ ಪ್ಯಾಡ್ಗೆ 180 180 ಸ್ಟ್ಯಾಂಡ್ ದಾರನ ಸುತ್ತಕೊಂಡು ಒಂದು ಸೈಡ್ ಗಮ್ ಹಾಕಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಫುಲ್ 4 ಸ್ಟೆಪ್ ಮಾಡಿದ್ದೆ ನಾನು. ಅದನ್ನು ಪೂರ್ತಿಯಾಗಿ ಈ ಥರ ಮಾಡಿಟ್ಕೋತೀನಿ. ಎರಡೂ ಕಲರ್ನು ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಒಂದೇ ಸೈಜ್ ಇರಬೇಕು. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ನೀವು ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕುಚ್ಚು ಹಾಕಿ ಮುಗಿಸ್ಬಿಡ್ಬೋದು. ಈಗ ಸಾರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ವೈಟ್ ಕಲರ್ ದಾರನ, 6 ಎಳೆ ದಾರನ ಸೂಜಿಗೆ ಇನ್ಸರ್ಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ನಾನು ಯಾವ ರೀತಿ ಹಾಕ್ತೀನೋ ಅದೇ ರೀತಿ ಹಾಕಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ನೀಟಾಗಿ ಇನ್ಸರ್ಟ್ ಮಾಡ್ಕೊತಾ ಬಂದರೆ ಬೇಗ ಬೇಗ ಆಗಿಬಿಡುತ್ತೆ. ಹಾಗೆ ಯಾರಾದರೂ ಬಿಗಿನರ್ಸ್ ಆಗಿದ್ದರೆ, ಕುಚ್ಚು ಫಸ್ಟ್ ಟೈಮ್ ಕಟ್ತಾಯಿದ್ರೆ ಈ ಡಿಸೈನ್ ಅವ್ರಿಗೆ ತುಂಬ ಈಸಿಯಾಗಿರುತ್ತೆ. ಬಿಗಿನರ್ಸ್ ಆಗಿದ್ದರೆ ಡೈರೆಕ್ಟಾಗಿ ಸಾರಿಗೆ ಕುಚ್ಚನ್ನ ಇನ್ಸರ್ಟ್ ಮಾಡೋದು ಸ್ವಲ್ಪ ಕಷ್ಟ ಅನಿಸ್ಬೋದು. ಅಂಥವರು ಈ ಥರ ಕುಚ್ಚನ್ನ ಸ್ಟಾರ್ಟಿಂಗ್ ಯೂಸ್ ಮಾಡಿ ಆಮೇಲೆ ಡೈರೆಕ್ಟ್ ಇನ್ಸರ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು ಅನ್ಸುತ್ತೆ.
ಹಾಗೆಯೇ ಕುಚ್ಚೆಲ್ಲ ಹಾಕಿ ಆದಮೇಲೆ ನೀವು ಬೇಕಾದರೆ ಗಮ್ ಹಾಕೋಬೋದು. ಗಮ್ ಹಾಕೋದ್ರಿಂದ ದಾರ ಎಲ್ಲೂ ಬಿಚ್ಕೊಳ್ಳಲ್ಲ, ಅದಕ್ಕೋಸ್ಕರ ಅಷ್ಟೇ ಗಮ್ ಹಾಕ್ಕೊಳ್ಳೋದು. ಅದು ನಿಮ್ಮಿಷ್ಟ, ಹಾಕೋದಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಹಾಕೋತೀನಿ, ಯಾಕೆಂದರೆ ಕಸ್ಟಮರ್ ಸಾರಿ ಆಗಿರೋದ್ರಿಂದ ಬಿಚ್ಕೋಬಾರ್ದು ಅದು. ಅದಕ್ಕೋಸ್ಕರ ನಾನು ಯಾವಾಗಲೂ ಕುಚ್ಚು ಹಾಕಾದ್ಮೇಲೆ ಜರಿ ಥ್ರೆಡ್ಡಿಂದ ಗಂಟು ಹಾಕಿದ್ರೂ ಗಮ್ ಹಾಕೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಗಮ್ ಹಾಕ್ಕೊಳ್ಳೋದು ಒಳ್ಳೆಯದು. ಹೀಗೆ ಫುಲ್ ಸ್ಯಾರಿಗೂ ಹಾಕ್ಕೊಂಡ್ರೆ ಕುಚ್ಚು ರೆಡಿ ಆಗುತ್ತೆ. ಇದನ್ನು ನೀವು ಒಂದೇ ಕಲರ್ ಎರಡೆರಡು ಕುಚ್ಚು ಕಟ್ಟಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಬಂದಿದೆ. ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye.